ನೋಡಿ, ಕುಮಾರಸ್ವಾಮಿಗೆ ನನ್ನ ನೆನೆಸ್ಕೊಳ್ಳಿಲ್ಲ ಅಂತ ಇವತ್ತಿಂದನೇ ಅಲ್ಲ, ಬಹಳ ವರ್ಷದಿಂದ ಅವರು ಅವ್ರ ಕುಟುಂಬದವರು ನನ್ನ ನೆನೆಸ್ಕೊಳ್ಳೇಬೇಕು. ಅವ್ರು ನೆನೆಸ್ಕೊಳ್ಳಿಲ್ಲ ಅಂದ್ರೆ ನಿದ್ದೆನೂ ಬರುವುದಿಲ್ಲ, ಊಟನೂ ಸೇರೋದಿಲ್ಲ, ಅವ್ರಿಗೆ ಸ್ಫೂರ್ತಿನೂ ಬರುವುದಿಲ್ಲ. ಸೊ ಎಲ್ಲ ಅವ್ರಿಗೆ ನಾನು ನೆನೆಸ್ಕೊಂಡ್ರೆ ಆಗ ಬೇರೆ ವಿಚಾರ ತೆಗೆದುಕೊಳ್ಳಿಕ್ಕೆ ಅವ್ರಿಗೆ ಸ್ಫೂರ್ತಿ ಬರುತ್ತೆ. ಅವ್ರದ್ದು ಮಾತು ನಾನು ನೋಡಿದ್ದೀನಿ. ನನ್ನ ಮಗ ಬೇರೆ ಅಲ್ಲ, ಪ್ರಜ್ವಲ್ ಬೇರೆ ಅಲ್ಲ ಅಂತ ಹೇಳಿದ್ದಾರೆ. ತಪ್ಪೇನಿಲ್ಲ, ಇರೋದು ಸತ್ಯನೇ. ಒಂದು ಕುಡಿ, ಒಂದು ಕುಟುಂಬ. ಟಿವಿಯವ್ರು ಹೇಳ್ತಾ ಇದ್ರು ನೂಲಿನಂತೆ ಸೀರೆ ಅಂತ. ಸೊ ಅದೇನು ನಾನು ತಪ್ಪು ಅಂತ ಹೇಳುದಿಲ್ಲ. ಆಮೇಲೆ ನಿಮ್ಮ ಟಿವಿ ಇಂಟರ್ವ್ಯೂ ಅವ್ರು ಹೇಳಿದ್ರು, ನಮ್ಗೆ ಹೈಕಮಾಂಡ್ ಅವ್ರು ಹೇಳಿದ್ರು ಬಿಜೆಪಿಯವರು ಸರಿ ಇಲ್ಲ, ನೀವು ಟಿಕೆಟ್ ಕೊಡೋದು ಸ್ವಲ್ಪ ಯೋಚನೆ ಮಾಡಿ ಅಂತ ಹೇಳಿದ್ರು. ನಮ್ಮ ತಂದೆಯವರು ತೀರ್ಮಾನ ತೆಗೆದುಕೊಂಡ್ರು ಅಂತ ಹೇಳಿದ್ರು. ಅವರು ಕೆಲವು ವಿಚಾರ ಎಲ್ಲ ನನಗೆ ತಿಳಿದಿತ್ತು ಅಂತ ಹೇಳಿ ನಮ್ಮ ಕುಟುಂಬದವ್ರು ಯಾರು ಎಲೆಕ್ಷನ್ ನಿಲ್ಲುವುದಿಲ್ಲ ಅಂತ ಕೂಡ ಅವರು ಹಿಂದೆ ಹೇಳಿಕೆ ಕೊಟ್ಟಿದ್ರು. ನಿಮ್ಮ ಟಿವಿಲೇ ನಾನು ಅದನ್ನು ತೋರಿಸಿದ್ದೆ. ಈಗ ನಾವು ಬಿಜೆಪಿಯವರು ಹೇಳಿದ್ರು, ಎಚ್ಚರಿಕೆ ಗಂಟೆ ಕೊಟ್ಟರು ಕೂಡ ನಮ್ಮ ತಂದೆಯವರು ತೀರ್ಮಾನ ತೆಗೆದುಕೊಂಡಿದ್ದಾರೆ ಅಂತ
ಯಾವನ್ರಿ ಅವನು?
ಸಮನ್ಸ್ಕೊಂಡಿದ್ದಾರೆ. ನೋಡಿ, ಹಳೆ ವಿಡಿಯೋ ಅಂತ ರೇವಣ್ಣ, ಹಳೇದೋ ವಸ್ತು ಗೊತ್ತಿಲ್ಲ. He has admitted there was a video ಅಂತ. ಕುಮಾರಸ್ವಾಮಿ ಹೇಳಿದ್ರೆ ಗೌಡ್ರು ತೀರ್ಮಾನ ಮಾಡ್ತಾರೆ. ಅವರು ಟಿವಿಲೂ ಹೇಳಿದ್ದಾರೆ, ನಮಗೆ ಮಾಹಿತಿ ಇತ್ತು, ಕಷ್ಟ ಇದೆ ಅಂತ, ನಾನು ಟಿಕೆಟ್ ಕೊಡೋದು ಬೇಡ ಅಂತ ಹೇಳಿದ್ದೆ ಅಂತ ಕೂಡ ಅವ್ರು ಹೇಳಿದ್ದಾರೆ, ಬಿಜೆಪಿ ಹೇಳಿದ್ರು ಅಂತ. ಆಮೇಲೆ ಬಿಜೆಪಿ ಲೀಡರು ದೇವರಾಜೇಗೌಡರು ಅವರು JDS ಅಧ್ಯಕ್ಷರಿಗೂ ಬರೆದಿದ್ದಾರೆ, ರಾಷ್ಟ್ರೀಯ ನಾಯಕರಾದಂಥ ಅಮಿತ್ ಶಾ ಸಾಹೇಬರು ಕೂಡ ಅವರು ಬರೆದಿದ್ದಾರೆ. ಅದು ಕೂಡ ಪ್ರೆಸ್ಗೆ ರಿಲೀಸ್ ಮಾಡಿದ್ದಾರೆ. ಇಲ್ಲೆಲ್ಲ ನನಗೆ ರಿಲೀಸ್ ಮಾಡಿದ ಪೇಪರ್ ಕೂಡ ಇದೆ, ಇದೆಲ್ಲ ರಿಲೀಸ್ ಮಾಡಿದ್ದಾರೆ. ಅಮಿತ್ ಶಾ ಕೂಡ ಬರೆದಿದ್ದಾರೆ. ಈ ಥರ ಎಲ್ಲ ಇದೆ, ಹಿಂಗಾದ್ರೆ ತೊಂದರೆ ಆಯ್ತದೆ. Dear sir, I am very sure and confident that the forthcoming election 2024, the Congress party will certainly make use of these videos as a trump card in the election, and we cannot imagine the damage of the impact. I, being a local person, I would like to keep not the family the perspective for election. ಅವರೆಲ್ಲ ಏನೇನು ಹೇಳೋರು, ಈ ಥರ ನೀವು ಮಾಡಕ್ ಹೋಗ್ಬೇಡಿ, ನಮಗೆ ಎಕ್ಸ್ ಪ್ರೈಮ್ ಮಿನಿಸ್ಟರ್ದು ಇವೆಲ್ಲ ಏನು ಅಂತೆಲ್ಲ ಬರೆದಿದ್ದಾರೆ. ಅದೆಲ್ಲ ಆತನೇ ರಿಲೀಸ್ ಮಾಡಿದ್ದಾರೆ.